ಅಷ್ಟು ನೋವಿನ ಸಂಗತಿ ಏನಪ್ಪಾ ಅಂದ್ರೆ ಶೇಖರ್ ಬಂಗೇರ ಅಂತ ಅಂದ್ರೆ Vijay Raghavendra ಅವರ ಮಾವ ಆಗಬೇಕು. ಅಂದ್ರೆ Vijay Raghavendra ಅವರ ಪತ್ನಿ ಇದಾರಲ್ಲ Spandana, ಅವರಿಗೆ ತಾಯಿಯ ಅಣ್ಣ ಆಗಬೇಕು. ಸೊ ಈ ರೀತಿ Spandana ಅವರಿಗೆ ಮಾವ ಆಗಬೇಕು. ಬಹಳಷ್ಟು ರೀತಿಯಲ್ಲಿ ಬೇಸರ ಆಗಿದೆ Vijay Raghavendra ಅವರ ಒಂದು ಮನೇಲಿ ಈ ರೀತಿಯ ಒಂದು ಘಟನೆ ನಡೆದಿರೋದು ಒಂದು ದುರಂತ ಅಂತ ಹೇಳ್ಬೋದು. ಯಾಕೆಂದ್ರೆ Vijay Raghavendra ಅವರ ಮಾವ ಅಂತಾರೆ ಶೇಖರ್ ಬಂಗೇರ ಅವರು Spandana ಅವರ ತಾಯಿಯ ಅಣ್ಣ. ಸೊ ಇವರು ರಾತ್ರಿ ಒಂದು ಫುಡ್ ಅನ್ನ ತಗೊಂಡು ರಸ್ತೆ ದಾಟ್ತಿರ್ತಾರೆ. ಒಂದು ಟೈಮ್ನಲ್ಲಿ ಟೂ ವೀಲರ್ ನಲ್ಲಿ ಲೇಡಿ ಬಂದು ಗುದ್ಬಿಡ್ತಾರೆ ಅಚಾನಕ್ ಆಗಿ. ಸೊ ಲೇಡಿಗೂ ಕೂಡ ತುಂಬಾನೇ ಗಾಯಗಳಾಗಿದೆ. ಆದ್ರೆ ಆ ಎದುರುಗಡೆ ಬಂದಂತ ವ್ಯಕ್ತಿ ಅಂದ್ರೆ Spandana ಅವರ ಮಾವ ಇದ್ರಲ್ಲ, ಅವ್ರಿಗೆ ಬಹಳಷ್ಟು ರೀತಿಯಲ್ಲಿ ಪೆಟ್ಟಾಗುತ್ತೆ. ಅದೇ ಒಂದು ಟೈಮ್ನಲ್ಲಿ ಸ್ಪಾಟ್ ಅಲ್ಲಿ ಹೋಗ್ಬಿಡ್ತಾರೆ. ಆಸ್ಪತ್ರೆಗೆ ಕರ್ಕೊಬರ್ತೀರ ಒಂದು ಮಾರ್ಗ ಮಧ್ಯದಲ್ಲಿ ಹೋಗ್ಬಿಡ್ತಾರೆ. ಬಹಳಷ್ಟು ಬೇಸರದ ಸಂಗತಿ. Vijay Raghavendra ಅವ್ರಿಗೂ ಕೂಡ ಬೇಸರ ಇದೆ. ಅಂತ್ಯ ಸಂಸ್ಕಾರ ಎಲ್ಲವೂ ಕೂಡ ನಡೆದು ಹೋಯ್ತು. ಬಹಳಷ್ಟು ರೀತಿಯಲ್ಲಿ ಬೇಸರ ಪಟ್ಕೊಂಡಿದ್ದಾರೆ Spandana ಅವರ ಅಣ್ಣ ರಕ್ಷಿತ್ ಶಿವರಾಮ್. ಜೊತೆಗೆ Vijay Raghavendra ಅವ್ರಿಗೂ ಕೂಡ ಬಹಳಷ್ಟು ರೀತಿಯಲ್ಲಿ ಕ್ಲೋಸ್ ಆಗಿದ್ರು. ಬೆಳ್ತಂಗಡಿಯಲ್ಲಿ ಬಹಳಷ್ಟು ಉತ್ತಮವಾದಂಥ ಸೇವೆಯನ್ನು ಕೂಡ ಸಲ್ಲಿಸ್ತಾರೆ. ರಾಜಕೀಯದಲ್ಲೂ ಸ್ವಲ್ಪ ಇನ್ವಾಲ್ವ್ಮೆಂಟ್ ಇತ್ತು ಶೇಖರ್ ಬಂಗೇರ ಅಂತ. ಬಹಳಷ್ಟು ನೋವಿನ ಸಂಗತಿ ಅಲ್ವಾ? ಇದ್ರ ಬಗ್ಗೆ ನೀವೇನಂತೀರಾ? Vijay Raghavendra ಅವರಿಗೆ ಮತ್ತೊಂದು ಆಘಾತ ಅಂತ ಹೇಳ್ಬೋದು. ಯಾಕೆಂದ್ರೆ ಸ್ವಲ್ಪ ದಿವಸಗಳಿತ್ತಂದ್ರೆ ಕೆಲವೇ ಕೆಲವು 7-8 ತಿಂಗಳಾಗಿತ್ತು Spandana ಅವರನ್ನ ಕಳೆದುಕೊಂಡು. Spandana ಮೇಲೆ ಜಾಸ್ತಿ ಪ್ರಾಣ, ಜಾಸ್ತಿ ಪ್ರೀತಿಯನ್ನ ಇಟ್ಕೊಂಡಿದ್ರು ಶೇಖರ್ ಬಂಗೇರ. ಇದೀಗ Spandana ಜಗಕ್ಕೆ ಹೋಗ್ಬಿಟ್ಟಿದ್ದಾರೆ Vijay Raghavendra ಅವರ ಮಾವ ಶೇಖರ್ ಬಂಗೇರ ಅವರು. ಅಂದ್ರೆ Spandana ಅವರ ಮಾವ, Spandana ಅವರ ತಾಯಿಯ ಅಣ್ಣ ಆಗ್ಬೇಕು ಶೇಖರ್ ಬಂಗೇರ.